ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಸಾಂಪ್ರದಾಯಿಕವಾಗಿ ಮನೆಗಳಲ್ಲಿ ಯಾವ ರೀತಿ ನಾವು ಉಪ್ಪಿನಕಾಯಿನ ಹಾಕೊಬೋದು. ಊಟಕ್ಕಂತೂ ಉಪ್ಪಿನಕಾಯಿ ಇರಲೇಬೇಕು. ಇಲ್ಲಿ ನೋಡಿ, ಇದ್ರ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು 8 ದಿನ ಆಗಿದೆ ಇದನ್ನು ಸ್ಟೋರ್ ಮಾಡಿಟ್ಟು ಇದನ್ನು ಹೆಚ್ಚಿ ಒಂದು ಕಪ್ಪಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈಗ ನೋಡ್ಬೋದು ಇದು ಯಾವ ರೀತಿ ಮಾಗಿದೆ ಅಂತ. ಈ ರೀತಿ ಮಾಗಿದ ಆದಮೇಲೆ ನಾವು ಉಪ್ಪಿನಕಾಯಿನ ಹಾಕಿದ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡ್ಕೊಳ್ಳೋಣ ಬನ್ನಿ. ಈಗ ನಾವು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ನೋಡಿ, ಸಾಸಿವೆನ ಹಾಕೋತಾ ಇದ್ದೀನಿ. ನಾನು 1.5 ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ ಕಾಲು ಭಾಗದಷ್ಟು ಮೆಂತ್ಯನ ಹಾಕೊಳ್ಳೋಣ. ಯಾಕೆ ಅಂದರೆ ಮೆಂತ್ಯ ಸ್ವಲ್ಪ ಕಹಿ ಬರುತ್ತೆ, ಅದರಿಂದ ಅಷ್ಟೇ ಸಾಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಅದು ಚಟಪಟ ಅಂತ ಸೌಂಡ್ ಬರ್ತಿದೆ ಅಲ್ಲ, ಈ ರೀತಿ ಸೌಂಡ್ ಬರೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ನೋಡ್ಬೋದು, ಇದು ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಿಡೋಣ. ಕುಟ್ಟಾಣಿಲಾದರೂ ಕುಟ್ಕೋಬೋದು, ಇಲ್ಲಾಂದರೆ ನಾವು ನೋಡಿ ಘಮ ಬರ್ತಾ ಇದೆ ತುಂಬಾ ಚೆನ್ನಾಗಿ. ಈ ಘಮ ಬಂದಾಗ ನಾವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಹುರ್ಕೊಂಡಿದ್ದಾದ ನಂತರ ಇದನ್ನು ಮಿಕ್ಸಿಲಿ ಅಥವಾ ಕುಟ್ಟಾಣಿಲಿ ಹಾಕೊಂಡು ಕುಟ್ಕೋಬೇಕು, ಇಲ್ಲಾಂದರೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊತೀನಿ. ಈಗ ನೋಡಿ, ಈಗ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ನೋಡಿ, ನೈಸ್ ಪೇಸ್ಟ್ ಏನು ಬೇಕಾಗಿಲ್ಲ. ಈ ಹದವಾಗಿ ಸ್ವಲ್ಪ ತರಿ ತರಿಯಾಗಿ ಈ ಮಸಾಲೆನ ಪೌಡ್ರ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇದು ಜಾರೇ ಬೇಕು ಅಂತ ಏನಿಲ್ಲ, ನಾವು ಕುಟ್ಟಾಣಿಯಲ್ಲೂ ಕುಟ್ಕೋಬೋದು. ಸ್ವಲ್ಪ ಪ್ರಮಾಣ ಜಾಸ್ತಿ ಇದ್ದದ್ರಿಂದ ನಾನು ಇದರಲ್ಲೇ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಿದ್ದರೆ ನಮಗೆ ಸಾಕಾಗತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊತೀನಿ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಗಿದೆ ಅಂತ. ನೀರಂಶನ ಜಾಸ್ತಿ ಇದು ಮಾಡಬಾರ್ದು. ಮತ್ತು ಇದನ್ನು ಈಗ ನಾವು ಏನು ಇದು ಮಿಕ್ಸ್ ಮಾಡ್ತಿದ್ದೀವಲ್ಲ, ಈ ಮಿಕ್ಸ್ ಮಾಡ್ತಾ ಇರುವಂಥದ್ದನ್ನು ಒಂದು 8 ದಿವಸನಾದರೂ ಬಿಡಬೇಕು ಅದು. ಯಾಕೆ ಅಂದರೆ ನಾವು ಯಾವುದೇ ಖಾರನ, ಇದು ಮೆಣ್ಸಿನ್ಕಾಯಿ ಪುಡಿನ ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ಪುಡಿನ ನಾವು ಬೇಯಿಸ್ತಾ ಇಲ್ಲ, ಅದರಿಂದ ನಾವು ಒಂದು 8 ದಿವಸ ಬಿಟ್ಟರೆ ನೋಡಿ, ಒಂದು ಕಪ್ಪಷ್ಟು ನಾನು ಮೆಣ್ಸಿನ್ಕಾಯಿ ಪೌಡರ್ನ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ, ಪೌಡ್ರ್ ಮಾಡಿದ್ನಲ್ಲ, ಆ ಪೌಡ್ರನ್ನು ಹಾಕ್ತಿದ್ದೀನಿ.
ಆ ಪೌಡ್ರನ್ನು ಹಾಕ್ತಿದ್ದೀನಿ. ಸ್ವಲ್ಪ ಹಿಂಗು ನೋಡಿ, ಹಿಂಗನ್ನು ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿ ಘಮ ಬರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ನಾವು 1 ಕಪ್ಪಷ್ಟು ಮಾತ್ರ ಹಾಕಿದ್ವಿ ಉಪ್ಪನ್ನು. ಈಗ ಸ್ವಲ್ಪ ಉಪ್ಪನ್ನು ಹಾಕಿ, ಅರಳುಪ್ಪನ್ನೇ ಹಾಕಿ, ಇಲ್ಲಾಂದರೆ ಪುಡಿ ಉಪ್ಪನ್ನಾದರೂ ಹಾಕ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಾವು 1 ವರ್ಷ ಇಟ್ಟರು ಇದರಲ್ಲಿ ಏನು ಟಿಪ್ಸು, ಏನು ಟ್ರಿಕ್ಸ್ ಏನಂದರೆ, ನಾವು ಉಪ್ಪಿನಕಾಯಿಗೆ ಸ್ವಲ್ಪ ಉಪ್ಪನ್ನು, ಹೆಸರೇ ಹೇಳ್ದಂಗೆ ಉಪ್ಪಿನಕಾಯಿಗೆ ಸ್ವಲ್ಪ ಉಪ್ಪನ್ನು ಜಾಸ್ತಿ ಹಾಕಬೇಕಾಗತ್ತೆ. ನಾವು ಉಪ್ಪನ್ನು ಜಾಸ್ತಿ ಹಾಕಿದ ತಕ್ಷಣ ಅದೇನಾಗುತ್ತೆ, ನಮಗೆ ಯಾವುದೇ ಪದಾರ್ಥಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ಆದರೆ ಉಪ್ಪು ಅದು ಯಾವುದೇ ಅಡುಗೆ ಆದರೂ ಬೇಗ ಕೆಡಲ್ಲ ಫ್ರೆಂಡ್ಸ್. ಅದೇ ರೀತಿ ಉಪ್ಪಿನಕಾಯಿ ಈ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ 1 ವರ್ಷ ಆರಾಮಾಗಿ ಇಡ್ಬೋದು. ನಾವು 1 ವರ್ಷ ಇಟ್ಟು ಇದನ್ನು ಊಟದ ಜೊತೆಗೆ ತಿನ್ಬೋದು. ನೋಡಿ, 1 ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ಮೇಲ್ಗಡೆ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಪಿಂಗಾಣಿ ಜಾಡಿ ಬರ್ತವೆ ನೋಡಿ, ಅದಕ್ಕೆ ಮಾತ್ರ ಹಾಕಬೇಕು. ಸ್ಟೀಲ್ಗೆ ಈಗ ಏನಿದ್ರು ಮಿಕ್ಸ್ ಮಾಡೋದಕ್ಕೆ ಅಷ್ಟೇ ನಾನು ಸ್ಟೀಲನ್ನು ಉಪಯೋಗಿಸ್ತಾ ಇರುವಂಥದ್ದು. ಸ್ಟೀಲನ್ನೇ ನಾವು ಜಾಸ್ತಿ ಉಪಯೋಗಿಸ್ಕೊಂಡ್ರೆ ಅದು ಉಪ್ಪು ಏನಿರುತ್ತೆ, ಉಪ್ಪು ಖಾರ ಹುಳಿ ಅದು ತಿಂದಾಕ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಇದನ್ನು ಪ್ಲಾಸ್ಟಿಕ್ ಕಂಟೈನರ್ಗೆ ನಾನು ಅದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕಿ ಅದು ಈಚೆ ಗಾಳಿ ಒಳಗಡೆ ಏರ್ ತಗೊಳ್ಳದೇ ಇರೋ ರೀತಿ ಅದನ್ನು ಫಿಟ್ಟಾಗಿ ಅದರ ಮುಚ್ಚಳನ ಹಾಕಿ ಇಟ್ಟರೆ ಆಯಿತು. ನಾವು ಒಂದು 8 ದಿವಸ, 8 ದಿನ ತಿನ್ನೋದಕ್ಕೆ ಈಗಲೂ ಚೆನ್ನಾಗೇ ಇರುತ್ತೆ ಅದು. ಆದರೆ 8 ದಿವಸ ಬಿಟ್ಟು ತಿಂದರೆ ಉಪ್ಪಿನಕಾಯಿ ನಿಂಬೆಹಣ್ಣು ಏನಿರುತ್ತಲ್ಲ, ನಿಂಬೆಹಣ್ಣು ಚೆನ್ನಾಗಿ ಮಾಗಿರುತ್ತೆ, ಇನ್ನೂ ಚೆನ್ನಾಗಿ ಮಾಗಿರುತ್ತೆ. ಉಪ್ಪಿನ ಜೊತೆ ಖಾರದ ಜೊತೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಆಗ ನಮಗೆ ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನೋಡ್ಬೋದು, ಈಗ ರೆಡಿ ಇದೆ ಇದು. ನೋಡಿ, ಉಪ್ಪಿನಕಾಯಿ ಕಲರ್ಫುಲ್ಲಾದ ಸಾಂಪ್ರದಾಯಿಕ ಶೈಲಿಯಲ್ಲಿ ತಯಾರಾದ ಉಪ್ಪಿನಕಾಯಿ ಈಗ ರೆಡಿ ಇದೆ. ಒಂದು 8 ದಿನ ಬಿಟ್ಟು ನೀವು ಇದನ್ನು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಒಂದು ವರ್ಷ, ನೀವು ಕೇಳ್ಬೋದು ಫ್ರಿಜ್ಜಲ್ಲಿ ಇಡಬೇಕಾ ಅಂತ, ಖಂಡಿತ ಇಲ್ಲ, ಹೊರಗಡೆನೇ ಇಡಿ. ಆದರೆ ಅದ್ರ ಮೇಲೆ ನೊಣ ಸೊಳ್ಳೆ ಏನು ಕೂರಬಾರ್ದು, ಆ ರೀತಿ ನೀಟಾಗಿ ತೊಳೆದು ಮೇಲೆ ಮುಚ್ಚಳನ ಭದ್ರವಾಗಿ ಮುಚ್ಚಳನ ಹಾಕಿ ಇಡಬೇಕು ಅಷ್ಟೇ. ಇಷ್ಟು ಬಿಟ್ಟರೆ ಇನ್ನೇನು ಅದಕ್ಕೆ ಏನು ಮಾಡಬೇಕಾಗಿಲ್ಲ. ನೋಡಿ, ರೆಡಿಯಾಗಿದೆ. ಸಾಂಪ್ರದಾಯಿಕ ಶೈಲಿಯಲ್ಲಿ ರೆಡಿಯಾದ ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಅಡುಗೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.
ನೋಡಿ, ಇದನ್ನು ಈ ರೀತಿಯೇ ನೀಟಾಗಿ ಮುಚ್ಚಿ ಇಟ್ಬಿಟ್ರೆ ಇದು ನೋಡಿ, ಇಲ್ಲಿ ಯಾವುದೇ ನೋಡ್ಬೋದು, ಇಲ್ಲಿ ಯಾವುದೇ ಏನು ಇಲ್ಲಿ ಸ್ವಲ್ಪ ಏನಾದರೂ ಆ ಉಪ್ಪಿನಕಾಯಿ ಗಸಿ ಏನಾರು ಇತ್ತು ಅಂದರೆ ನೊಣ ಕೂರುತ್ತೆ, ಸೊಳ್ಳೆ ಕೂರುತ್ತೆ. ಹಂಗೆ ಆ ರೀತಿ ಏನಾದ್ರು ಸ್ವಲ್ಪ ಇತ್ತು ಅಂದರೆ ನೀಟಾಗಿ ಅದನ್ನು ಈ ರೀತಿ ತೊಳೆದು ಇಟ್ಬಿಟ್ರೆ ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಈಗ ನೋಡಿದ್ರಲ್ಲ, ಎಷ್ಟು ಬಿಗಿಯಾಗಿದೆ ಮುಚ್ಚಳ ಅಂತ. ಈ ರೀತಿ ಬಿಗಿಯಾಗಿರೋದ್ರೆ ನೀಟಾಗಿ ಹಾಕ್ಬಿಡಿ ಅಷ್ಟೇ. ನೋಡಿದ್ರಲ್ಲ. Thank you for watching friends. Thank you.